ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಬಳಕೆಯ ಹೆಚ್ಚಳದಿಂದ ಪರಿಸರದ ಮೇಲೆ ಉಂಟಾಗುತ್ತಿರುವ ಪರಿಣಾಮಗಳನ್ನು ಮನಗಂಡು ಸಾಲಿಗ್ರಾಮ ಮೂಲದ ಸಮಾಜ ಸೇವಕರೋರ್ವರು ಪ್ಲಾಸ್ಟಿಕ್ ಮುಕ್ತ ವಿವಾಹ ಮಹೋತ್ಸವ ಆಚರಿಸುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಮದುವೆಗೆ ಬಂದ ಪ್ರತಿಯೋರ್ವ ಅತಿಥಿಗೂ ಪ್ಲಾಸ್ಟಿಕ್ ಸಮಸ್ಯೆಯ ಕುರಿತು ಮಾಹಿತಿ ನೀಡುವ ಮೂಲಕದ ಸಮಾಜ ಸೇವಕ ಮಾಧವ ಪೂಜಾರಿ ಹೊಸ ಬದಲಾವಣೆಗೆ ನಾಂದಿ ಹಾಡಿದ್ದಾರೆ. ಬ್ರಹ್ಮಾವರದ ಧರ್ಮಾವರಂ ಆಡಿಟೋರಿಯಂನಲ್ಲಿ ನಡೆದ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪಾರಂಪಳ್ಳಿಯ ಮಾಧವ ಪೂಜಾರಿ ಅವರ ಮಗಳಾದ ಸೋಷಿಯಲ್ ಮೀಡಿಯಾ ಬ್ಲಾಗರ್ ಸುಷ್ಮಿತಾ ಸಾಲಿಗ್ರಾಮ ಮತ್ತು ರಸಿ ಕಿರಣ್ ಅವರ ಮದುವೆ ಸದ್ಯ ಜಿಲ್ಲೆಯ ಹಾಟ್ ಟಾಪಿಕ್. ಮದುವೆ ಎಂದಾಕ್ಷಣ ಅತಿಥಿಗಳನ್ನು ಬರಮಾಡಿಕೊಳ್ಳುವುದರಿಂದ ಹಿಡಿದು ಊಟ ಮುಗಿಸುವ ತನಕ ಬಹುತೇಕ ಸರ್ವಂ ಪ್ಲಾಸ್ಟಿಕ್ ಮಯವಾಗಿದೆ. ಒಂದು ಮದುವೆ ಸಮಾರಂಭದ ಮೂಲಕ ಕೆಜಿಗಟ್ಟಲೆ ಪ್ಲಾಸ್ಟಿಕ್ ಹೊರಬೀಳುತ್ತಿದೆ ಎನ್ನುವ ಕಳವಳ ಪರಿಸರ ತಜ್ಞರದ್ದು. ಕುಡಿಯುವ ನೀರಿನ ಸಾವಿರಾರು ಪ್ಲಾಸ್ಟಿಕ್ ಬಾಟಲಿಗಳು, ಪ್ಲಾಸ್ಟಿಕ್ ಐಸ್ ಕ್ರೀಂ ಕಪ್ಗಳು, ಊಟದ ಟೇಬಲ್ಗೆ ಹಾಸುವ ಪ್ಲಾಸ್ಟಿಕ್ ಕವರ, ಹೀಗೆ ಬಹುತೇಕ ಪ್ಲಾಸ್ಟಿಕ್ ಇಲ್ಲದೆ ಮದುವೆ ಇಲ್ಲ ಎನ್ನುವ ಪರಿಸ್ಥಿತಿ ಇದೆ. ಹೀಗಾಗಿ ಈ ಮದುವೆ ಕಾರ್ಯಕ್ರಮ ಮೂಲಕ ಪ್ಲಾಸ್ಟಿಕ್ ಜಾಗೃತಿ ಮೂಡಿಸುವ ಸಲುವಾಗಿ ಕೋಟ ಸಾಲಿಗ್ರಾಮ ರೋಟರಿ ಸಂಸ್ಥೆಯ ಸಕ್ರಿಯ ಸದಸ್ಯರು ಆಗಿರುವ ಮಾಧವ ಪೂಜಾರಿ ಅವರು ತಮ್ಮ ಮಗಳ ಮದುವೆಯನ್ನು ಕ್ಯಾಪ್ಸ್ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಪ್ಲಾಸ್ಟಿಕ್ ಮುಕ್ತ ಮದುವೆ ಆಯೋಜಿಸಿದ್ದಾರೆ. ಈ ವಿಶೇಷ ಮದುವೆಯಲ್ಲಿ ನೀರಿನ ಬಾಟಲಿ, ಪ್ಲೇಟು, ಚಮಚ್, ಸ್ಟ್ರಾ, ಗ್ಲಾಸ್ ಸೇರಿದಂತೆ ಯಾವುದೇ ರೀತಿಯ ಏಕಬಳಕೆ ಪ್ಲಾಸ್ಟಿಕ್ ಬಳಕೆಯಾಗಿಲ್ಲ. ಬಂದ ಪ್ರತಿಯೋರ್ವ ಅತಿಥಿಗೂ ಕೂಡ ಸ್ಟೀಲ್ ಬಾಟಲಿಯ ಮೂಲಕ ಕುಡಿಯುವ ನೀರು ವಿತರಿಸಲಾಯಿತು. ಊಟದ ಟೇಬಲ್ಗೆ ಕಬ್ಬಿನ ಸಿಪ್ಪೆಯಿಂದ ಮಾಡಿದ ಪೇಪರ್ ರೋಲ್, ಐಸ್ ಕ್ರೀಂಗೆ ಕಬ್ಬಿನ ಸಿಪ್ಪೆಯಿಂದ ಮಾಡಲಾದ ಕಪ್ ಮೂಲಕವೇ ವಿತರಣೆ ಮಾಡಲಾಯಿತು. ಇನ್ನು ನೈಸರ್ಗಿಕವಾಗಿ ಸಿಗುವ ಹಣ್ಣಿನ ಐಸ್ ಕ್ರೀಂ ಕೂಡ ಮದುವೆ ಹೈಲೈಟ್ ಆಗಿತ್ತು. ಮದುವೆಯ ಸವಿನೆನಪಿನ ಸಿಹಿಯನ್ನು ಯಾವುದೇ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ನೀಡದೆ ನೇರವಾಗಿ ಎಲೆಗೆ ಹಾಕುವ ಮೂಲಕ ಪ್ಲಾಸ್ಟಿಕ್ ಬಳಕೆ ತಪ್ಪಿಸಲಾಯಿತು. ವಿಶೇಷವಾಗಿ ಮದುವೆಯ ವಿಶೇಷ ಊಟವನ್ನು ಸ್ಥಳೀಯ ಹೊಸ ಬದುಕು ಆಶ್ರಮದ ವಾಸಿಗಳಿಗೆ ಉಣಬಡಿಸಿದ್ದಲ್ಲದೆ, ಓರ್ವ ಆಶ್ರಮವಾಸಿಯ ಒಂದು ವರ್ಷದ ಖರ್ಚನ್ನು ಮಗಳ ಮದುವೆ ಸಂತೋಷದ ಸವಿನೆನಪಿಗಾಗಿ ತಂದೆ ಮಾಧವ ಪೂಜಾರಿ ಭರಿಸುವುದಾಗಿ ತಿಳಿಸುವ ಮೂಲಕ ಸಮಾಜಕ್ಕೆ ಮಾದರಿ ಕಾರ್ಯ ಮಾಡಿದ್ದಾರೆ. ಒಟ್ಟಾರೆಯಾಗಿ ಮದುವೆ ಕಾರ್ಯಕ್ರಮದ ಮೂಲಕ ಸಾಮಾಜಿಕ ಸಂದೇಶ ನೀಡಲು ಹೊರಟ ಮಾಧವ ಪೂಜಾರಿ ಅವರು ಅವರ ಕುಟುಂಬಕ್ಕೆ ನಾವು ಹ್ಯಾಟ್ಸಾಪ್ ಹೇಳಲೇಬೇಕು. ಮೃಷ್ಟಾನ್ನ ಭೋಜನದ ಜೊತೆ ಸಾಮಾಜಿಕ ಸಂದೇಶ ಪಡೆದ ಅತಿಥಿಗಳು ಇಂತಹ ಮದುವೆಗಳು ವಿಶ್ವವ್ಯಾಪ್ತಿಯಾಗಲಿ ಎಂದು ಹರಿಸಿದ್ದಂತೂ ಸತ್ಯ.
ಬ್ಯಾಟಂಗೆ ಒಂದು ಅಲ್ಲೇ ದಿನ ಬಂದು ಅಲ್ಲಿ.
Service station Saligrama.
ನಂಗೆ ಎಂತ ಹ್ಯಾಂಗಿತ್ತದ ಅಲ್ಲಿ ಕೇಳಿ ನಮ್ಗೆ ಅಲ್ಲಿ ಗೊತ್ತಾಯ್ಕಲ್ಲ ಅಂತ ಎಂತ ನನಗೆ.
ಎಲ್ರಿಗೂ ನಮಸ್ಕಾರ. ಕಳೆದ ಬಾರಿ ನಮ್ಮ ರೋಟರಿಯ ಜಿಲ್ಲಾ ಅಸೆಂಬ್ಲಿ ನಮ್ಮ ಕೋಟಾ ಸಾಲಿಗ್ರಾಮ ಕ್ಲಬ್ ಏರ್ಪಡಿಸಿತ್ತು. ಆ ಸಂದರ್ಭದಲ್ಲಿ ನಾವು ಅದನ್ನು ಪ್ಲಾಸ್ಟಿಕ್ ಫ್ರೀ ಆಗಿ ಮಾಡಬೇಕಂತ ಅಂದುಕೊಂಡು ನಮ್ಮ ಅಧ್ಯಕ್ಷರಾದ ತಿಮ್ಮ ಪೂಜಾರಿಯವರು ಮತ್ತೆ ಎಲ್ಲ ರೊಟೇರಿಯನ್ಸು ಆ ರೀತಿ ಆಲೋಚಿಸಿದಾಗ ನಮ್ಮ ವಿದ್ಯಾರ್ಥಿ ಹಾಗೂ ಬೆಂಗಳೂರಲ್ಲಿ ಚಾರ್ಟರ್ಡ್ ಅಕೌಂಟೆನ್ಸಿನ ಚಾರ್ಟರ್ಡ್ ಅಕೌಂಟ್ ಆಗಿರುವಂಥ ಚಂದ್ರಶೇಖರ್ ಅವರು ಈ ಪ್ಲಾಸ್ಟಿಕ್ ಮುಕ್ತ ಭಾರತಕ್ಕಾಗಿ ತುಂಬ ಆ ಬಗ್ಗೆ ಅವರು ಹೋರಾಟ ಕೊಡ್ತಾ ಇದ್ದಾರೆ. ಅವರ ನೆರವಿನಿಂದ ನಾವು ಗ್ಲಾಸ್ ಬಾಟ್ಲನ್ನು ಸುಮಾರು 1000ಕ್ಕೂ ಮಿಕ್ಕಿ ಗ್ಲಾಸ್ ಬಾಟ್ಲನ್ನು ಅವರು ಆವತ್ತು ಕೊಟ್ಟಿದ್ದರು. ಆ ರೋಟರಿ ಅಸೆಂಬ್ಲಿ ತುಂಬ ಯಶಸ್ವಿಯಾಗಿ ಪ್ಲಾಸ್ಟಿಕ್ ಫ್ರೀ ಆಗಿ ನಡೆಯಿತು, ಪ್ಲಾಸ್ಟಿಕ್ ಫ್ರೀ ಆಗಿ. ಆ ಸಂದರ್ಭದಲ್ಲಿ ನಮ್ಮ ರೊಟೇರಿಯನ್ ಮಾಧವ ಪೂಜಾರಿ ಅವರು ಅದರಿಂದ ಪ್ರಭಾವಿತರಾಗಿ ಅವರು ತನ್ನ ಮಗಳು ಸುಷ್ಮಿತಾ ಮತ್ತು ಅಳಿಯ ಋಷಿಕಿರಣ್ ಅವರ ಮದುವೆ ಸಂದರ್ಭವನ್ನು ಉಪಯೋಗಿಸಿಕೊಂಡು ಈ ಮದುವೆಯನ್ನ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನುವ ನೆಲೆಯಲ್ಲಿ ಕ್ಯಾಪ್ಸ್ ಫೌಂಡೇಶನ್ ಇಂದ ಪ್ರಭಾವಿತರಾಗಿ ಇವತ್ತು ಪ್ಲಾಸ್ಟಿಕ್ ಮುಕ್ತವಾಗಿರುವಂತ ಒಂದು ಮದುವೆ. ಇಲ್ಲಿ ಬಂದವರೆಲ್ಲರಿಗೂ ನಾವು ಸ್ಟೀಲ್ ಬಾಟ್ಲನ್ನ ಮಾಧವ್ ಅವರು ಕೊಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಮಾಧವಣ್ಣ ಮತ್ತು ಅವ್ರ ಫ್ಯಾಮಿಲಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಯಾಕಂದ್ರೆ ನನ್ಗೆ ಗೊತ್ತಿರೋ ಪ್ರಕಾರ ಈ ಏರಿಯಾದಲ್ಲಿ ಒಂದು ಚರಿತ್ರೆ ಕ್ರಿಯೇಟ್ ಮಾಡಿದ್ದಾರೆ. ಯಾಕಂದ್ರೆ ಮದುವೆಗಳಲ್ಲಿ ತುಂಬಾ ಪ್ಲಾಸ್ಟಿಕ್ಗಳು ಯೂಸ್ ಆಗ್ತಾ ಇರುತ್ತೆ. ಒಂದು ಫಂಕ್ಷನ್ ಅಂದ್ರೆ ಒಂದು ಅಟ್ಲೀಸ್ಟ್ ಒಂದು 1000 ಜನ ಸೇರುವಲ್ಲಿ ಒಂದು 3000ದಿಂದ 5000ವರೆಗೆ ಪ್ಲಾಸ್ಟಿಕ್ ಬಾಟ್ಲ್ ಯೂಸ್ ಆಗಿ, ಅದರಲ್ಲಿ ಒಂದು 25% ಮಾತ್ರ ನೀರು ಯೂಸ್ ಆಗಿ, ಉಳಿದ 75% ನೀರು ವೇಸ್ಟ್ ಆಗುತ್ತೆ. ಆ ಪ್ಲಾಸ್ಟಿಕ್ ಎಲ್ಲ ಮಣ್ಣಿಗೆ ಸೇರಿ, ನೀರಿಗೆ ಸೇರಿ, ಸಮುದ್ರಕ್ಕೆ ಸೇರಿ ಎಷ್ಟೋ ಜೀವಹಾನಿ ಆಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಏಕ ಬಳಕೆಯ ಪ್ಲಾಸ್ಟಿಕ್ ಅನ್ನ ಕಮ್ಮಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಕ್ಯಾಪ್ಸ್ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಇಂತಹ ಸಹೃದಯ ಮನುಷ್ಯರು, ನಮ್ಮ ಗುರುಗಳಿದ್ದಾರೆ ಕೃಷ್ಣಕಾಂಚನ್ ಸರ್, ಇವರೆಲ್ಲ ಸಹಕಾರ ಕೊಟ್ಟು ಎಲ್ಲರೂ ಎಲ್ಲಾ ಫಂಕ್ಷನ್ಸ್ ಅಲ್ಲಿ ಏಕ ಬಳಕೆಯ ಪ್ಲಾಸ್ಟಿಕ್ ಅನ್ನ ಅವಾಯ್ಡ್ ಮಾಡಿದ್ರೆ ಸಾವಿರ ಗಟ್ಟಲೆ ಪ್ಲಾಸ್ಟಿಕ್ ಅನ್ನ ಕಮ್ಮಿ ಮಾಡ್ಬೋದು.
ಇವತ್ತಿನ ಒಂದು ಈ ಮದುವೆ ಕಾರ್ಯಕ್ರಮ ನಮ್ಮ ಚಂದ್ರಶೇಖರ ಶೆಟ್ಟರ ಕ್ಯಾಪ್ ಫೌಂಡೇಶನ್ ಇಂದ ನಾನು ಪ್ರೇರಿತನಾಗಿ ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡಲಿಕ್ಕೆ ಪಣ ತೊಟ್ಟಿದ್ದೇನೆ. ಹೀಗೆ ಪ್ರತಿಯೊಂದು ಫಂಕ್ಷನಲ್ಲಿ ಸಾಧಾರಣ ಒಂದು 70% ಆದರೂ ನೀವು ಅದನ್ನು ಉಪಯೋಗಿಸ್ಕೊಂಡು ಪ್ಲಾಸ್ಟಿಕ್ ಮುಕ್ತ ಮಾಡಿ. ಯಾಕಂತ ಹೇಳಿದ್ರೆ ಅದರ ಉಪಯೋಗ ಎಲ್ಲ ಅವರು ಹೇಳಿದ್ದಾರೆ. ನಾವೆಲ್ಲ ಇದನ್ನು ಕೈ ಜೋಡಿಸಿದ್ರೆ ಮಾತ್ರ ಪ್ಲಾಸ್ಟಿಕ್ ಮುಕ್ತ ಇದು ಮಾಡ್ಲಿಕ್ಕೆ. ಯಾಕಂದ್ರೆ ಪ್ಲಾಸ್ಟಿಕ್ ತ್ಯಜಿಸಿ ಹಸಿರು ಉಳಿಸಿ, ಆ ಥರ ಕಾನ್ಸೆಪ್ಟ್ ಮಾಡಬೇಕು. ಮತ್ತೆ ನಮ್ಮಲ್ಲಿ ಹೊಸ ಬೆಳಕು ಅನಾಥಾಶ್ರಮ ಅಂತ ಒಂದು ಅನಾಥರು, ಅವರು ಅನಾಥರಲ್ಲ, ಯಾಕಂದ್ರೆ ನಮ್ಮವರೇ ಅವರು. ನಾವು ಈ ಮದುವೆ ಟೈಮಲ್ಲಿ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಅವರಿಗೊಂದು ಹಬ್ಬದ ಊಟ ಕೊಡ್ಬೇಕಂತೇಳಿ ಒಂದು 50 ಜನರಿಗೆ ಊಟ ನಾವು ಬಡಿಸಿ ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ನಾವು ಮಾತ್ರ ಊಟ ಮಾಡುವುದಲ್ಲ, ಸುಖ ಸಂತೋಷ ನಾವು ಅನುಭವಿಸೋದಲ್ಲ, ಅವರು ಕೂಡ ಅದ್ರ ಜೊತೆ ನಮ್ಮ ಜೊತೆಗೆ ಇರ್ಬೇಕು. ಮತ್ತೆ ಇನ್ನೊಂದು, ಮುಂದಿನ ದಿನದಲ್ಲಿ ಸಾಧಾರಣ ಒಂದು 45 ಜನ ಹೊಸ ಬೆಳಕಲ್ಲಿ ಮೆಂಬರ್ ಇದ್ದಾರೆ. ಅವರನ್ನು ನಿಜವಾಗ್ಲೂ ದುಡ್ಡಿದ್ದವರು ತುಂಬಾ ಜನ ಇದ್ದಾರೆ ನಮ್ಮಲ್ಲಿ. ಈಗ ನಾನು ಏನು ತೀರ್ಮಾನ ಮಾಡಿದೆ ಅಂತ ಹೇಳಿದ್ರೆ, ಅವು ಅನಾಥಾಶ್ರಮದಲ್ಲಿ ಅವರು ಎಷ್ಟು ದಿವಸ ಇದ್ದಾರೋ ಅವರದ್ದು ಒಂದು ಒಂದು ಅವರು ಇರುವ ತನಕ ಒಂದು ಅವರದ್ದು ಒಂದು ದಿವಸ ಊಟದ ಖರ್ಚು ಮತ್ತೆ ಬೇರೆ ಖರ್ಚು ನಾನು ವಹಿಸ್ಕೊಳ್ಬೇಕಂತ ಮನಸ್ಸು ಮಾಡಿದ್ದೇನೆ. ಇದೇ ರೀತಿ ಎಲ್ಲರೂ ಕೂಡ ಒಬ್ರೊಬ್ರು ದತ್ತಕ್ಕೆ ತಗೊಳ್ಳುವಂಥದ್ದು ಇದು ಮಾಡಿದ್ರೆ ಯಾರು ನಾವು ಅನಾಥರಲ್ಲ, ಅನಾಥರಾಗಿರುವುದಿಲ್ಲ ಅಷ್ಟೇ.